ಎಲ್ರಿಗೂ ನಮಸ್ತೆ. ನಾನಿವತ್ತು ಈ ಆನಿಯನ್ ರವೆ ದೋಸೆ ಮಾಡ್ತಾಯಿದ್ದೀನಿ. ಹೋಟೆಲಲ್ಲಿ ಯಾವ ಥರ ಇರ್ತದೋ ಅದೇ ಥರ ಒಂದು ದೋಸೆ ಮಾಡೋಣ. ಅದಕ್ಕಿಲ್ಲಿ ಒಂದು ಬಟ್ಲು ಇಂಥ ಸ್ವಲ್ಪ ಕಡಿಮೆ ರವೆ ಹಾಕ್ತಾಯಿದ್ದೀನಿ. ತುಂಬ ಒಂದು ಬಟ್ಲಿದ್ದರೆ ರವೆ ಮುಕ್ಕಾಲು ಸ್ಪೂನ್ ಬೇಕಾಗುತ್ತೆ. ನನ್ನ ತುಂಬ ಒಂದು ಬಟ್ಲಿಗಿಂತ ಕಡಿಮೆ ಇದ್ವು, ಹಾಗಾಗಿ ಮುಕ್ಕಾಲು ಬಟ್ಲಿಗಿಂತ ಸ್ವಲ್ಪ ಕಡಿಮೆನೇ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಎಷ್ಟು ಹಾಕಿದ್ದೀನೋ ಅಷ್ಟೇ ಪ್ರಮಾಣ ಮೈದಾನೂ ಸೇರಿಸ್ತಾ ಇದ್ದೀನಿ. ಇವಾಗ ಸಣ್ಣ ಕಟ್ ಮಾಡಿರೋ ಕರಿಬೇವು ಮತ್ತು ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿರೋದು, ಒಂದು ಸ್ಪೂನು ಸಣ್ಣದಾಗಿ ಕಟ್ ಮಾಡಿರೋದು ಹಸಿ ಶುಂಠಿ ಇದೆ. ಮತ್ತು ಇಲ್ಲಿ ಕ್ರಷ್ ಮಾಡ್ಕೊಂಡಿರೋದು ಹಿಡಿದೇ ಹಾಕ್ಬೋದು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾಳು ಮೆಣಸಿದೆ. ಇದಕ್ಕೆ ಒಂದೂವರೆ ಸ್ಪೂನ್ ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ, ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಈಗ ಒಂದೆರಡು ಸ್ಪೂನು ಜೀರಿಗೆ ಹಾಕೋಣ. ಇದು ಚಿಕ್ಕ ಸ್ಪೂನ್ ಆದ್ದರಿಂದ ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಸಕ್ಕರೆ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡೋಣ. ಈರುಳ್ಳಿ ಲಾಸ್ಟಲ್ಲಿ ಸೇರಿಸ್ಕೋಬೇಕು. ಮತ್ತು ಇಲ್ಲಿ ಇದಕ್ಕೆ ಐದು ಬಟ್ಲು ನೀರು ಸೇರಿಸ್ತಾ ಇದ್ದೀನಿ. ಐದು ಬಟ್ಲು ನೀರು ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಇವಾಗ ಒಂದು ಇಪ್ಪತ್ತು ನಿಮಿಷ ಆಗಿದೆ. ಒಂದು ಸಲ ಮಿಕ್ಸ್ ಮಾಡಿಬಿಡೋಣ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಈರುಳ್ಳಿನ ಸಣ್ಣದ ಪೀಸ್ ಮಾಡಿಟ್ಕೊಂಡಿರೋದನ್ನು ಈ ಥರ ಒಂದು ಸಲ ಕೈಯಲ್ಲಿ ಹಿಚ್ಚಿಬಿಟ್ಟು ಹಾಕೋಣ. ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಹೋಟೆಲ್ ಸೀಕ್ರೆಟ್ ಅಂದರೆ ಇದೇನೆ, ಅವ್ರು ಹೇಳಲ್ಲ. ಒಂದೆರಡರಿಂದ ಮೂರು ಸ್ಪೂನು ರವೆನ ಹಾಕಿಬಿಟ್ಟು ಸ್ವಲ್ಪ ನೀರು ಸೇರಿಸೋಣ. ಲಾಸ್ಟಲ್ಲಿ ಹಿಂಗೆ ಹಾಕ್ಬಿಟ್ಟು ರವೆನ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ತುಂಬ ಗರಿ ಗರಿ ಅನ್ನಂಗೆ ಬರುತ್ತೆ. ಇವಾಗ ಮಿಕ್ಸ್ ಮಾಡಿದ್ದೀನಿ, ಸಾಕು. ಇವಾಗ ಹಂಚುನು ಕಾದಿದೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ಥರ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಬಿಡೋಣ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾವೇನು ನೆಕ್ಸ್ಟ್ ರವೆ ಹಾಕ್ತೀವಲ್ಲ, ತುಂಬ ಹೊತ್ತು ನೆನೆಯೋಕ್ಕೆ ಬಿಡಬಾರ್ದು. ಈ ಥರ ಒಂದು ಲೋಟ ಕಂಠ ಇರೋದು ಲೋಟ ಆದರೆ ನಮಗೆ ದೋಸೆ ಹಾಕೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಹಾಕೋಣ, ಹಂಚುನು ಕಾದಿದೆ, ಹಾಕೋಣ.
ಸ್ವಲ್ಪ ಮೀಡಿಯಮ್ಗಿಂತ ಹೈ ಇಟ್ಕೋಬೇಕಾಗತ್ತೆ. ಹಾಕಿದ್ದೀನಿ, ಬೇಯಲಿ. ದೋಸೆ ಹಾಕಿದ್ದೀನಿ. ಇವಾಗ ಎಣ್ಣೆ ಹಾಕೋಣ. ಸ್ವಲ್ಪ ಬೆಂದಿದೆ, ಬೆಂದಾದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಲಿ ನಮಗೆ. ಇವಾಗ ಬೆಂದಿದೆ, ತೆಕ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಗರಿ ಗರಿ ಅನ್ನಂಗೆ ಬಂದಿದೆ. ಇವಾಗ ಎರಡು ಸೈಡು ಚೆನ್ನಾಗಿ ಬೇಯಿಸಿದ್ದೀನಿ, ತೆಕ್ಕೊಂಬಿಡೋಣ. ಇದು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಬಂದಿದೆ, ಗರಿ ಗರಿ ಅನ್ನಂಗೆ ತುಂಬ ಕ್ರಿಸ್ಪಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಇರೋಂಥ ದೋಸೆ ಇದು. ನೋಡಿ, ತುಂಬ ಟೇಸ್ಟು ಮತ್ತು ಅಷ್ಟೇ ಒಂದು ಗರಿ ಗರಿ ಅನ್ನಂಗೆ ಮುಟ್ಟಿದ್ರೆ ಹಾಗೆ ತುಂಡಾಗುತ್ತೆ. ಅಷ್ಟು ನಾವು ಪರ್ಫೆಕ್ಟ್ ಅಳತೆಯಲ್ಲಿ ಹಾಕಿದ್ದೀನಿ. ಹೋಟೆಲೆಲ್ಲ ಅದೇ ಸೀಕ್ರೆಟ್. ಮತ್ತು ನೆಕ್ಸ್ಟ್ ನಾವು ಹಾಕ್ಬೇಕಾದ್ರೆ ರವೆ ಹಾಕ್ಯಂಡು ಹಾಕ್ಯಂಡು ಮಾಡ್ತಾರೆ. ಹಾಗಾಗಿ ತುಂಬ ಗರಿ ಗರಿ ಹಾಗೆ ಮುಟ್ಟಿದ್ರೇ ಕಟ್ಟಾಗುತ್ತೆ, ಅಷ್ಟು ಅದ್ಭುತವಾಗಿದೆ. ಇದಕ್ಕೆ ಟೇಸ್ಟ್ ಕೊಡೋದು ಅಂದರೆ ಕಾಳು ಮೆಣಸು ನಾನು ಕಡಿಮೆ ಹಾಕಿದ್ದೆ, ಇನ್ನೂ ಸ್ವಲ್ಪ ಇನ್ನೂ ಒಂದು ಸ್ಪೂನ್ ಕಾಳು ಮೆಣಸು ಹಾಕಬೇಕು. ಮತ್ತು ಜೀರಿಗೆ ತುಂಬ ಫ್ಲೇವರ್ ಇರುತ್ತೆ, ತುಂಬ ಟೇಸ್ಟು ಇರುತ್ತೆ. ಮತ್ತು ಈರುಳ್ಳಿ, ಲಾಸ್ಟಲ್ಲಿ ಈರುಳ್ಳಿ ಹಾಕೋದು ಎಂಥ ಅದ್ಭುತ. ಯಾವುದೇ ಚಟ್ನಿ, ಯಾವುದೇ ಸಾಂಬಾರು, ಯಾವುದೇ ಪಲ್ಯಕ್ಕೂ ಸರಿ ಹೊಂದುತ್ತಿದ್ದು. ಇವಾಗ ಸರ್ವ್ ಮಾಡ್ಕೊಂಬಿಡೋಣ. ಅದ್ಭುತ, ಅತಿ ಅದ್ಭುತವಾಗಿ ಬಂದಿದೆ ದೋಸೆ. ನೋಡಿ, ಈ ವಿಡಿಯೋ ಇಷ್ಟ, ಚಟ್ನಿ ಮತ್ತು ಸಾಂಬಾರಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.